ನಮಸ್ಕಾರ ಪ್ರಿಯ ವೀಕ್ಷಕರೇ, ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ. ಪ್ರಣವದ ವಿಷಯವಾಗಿ ಮುಂದುವರೆದ ಈ ಸಂಚಿಕೆಯಲ್ಲಿ ಯಾವ ರೀತಿಯಾದ ಪ್ರಣವನಾದ ಬ್ರಹ್ಮಾಂಡಕ್ಕೂ ಪಿಂಡಾಂಡಕ್ಕೂ ಒಂದೇ ಅನ್ನೋದಕ್ಕೆ ರುಜುವಾತು ಮಾಡೋಕ್ಕೆ ನನ್ನ ಸಾಧ್ಯನಾ? ಈ ಒಂದು ವಿಚಾರನ ಹೇಗೆ ನಾವು ಅರ್ಥ ಮಾಡ್ಕೊಳ್ಳೋದು? ಬ್ರಹ್ಮಾಂಡದಲ್ಲಿ ಪ್ರಣವನಾದ ಓಂಕಾರ ಬರ್ತಾ ಇರುತ್ತೆ ಅಂತ ಜ್ಞಾನಿಗಳು ಮಹರ್ಷಿಗಳು ಹೇಳ್ತಾರೆ ಅವರ ಸ್ವ ಅನುಭವದಿಂದ. ಅದೇ ರೀತಿಯಾದಂತಹ ಬ್ರಹ್ಮಾಂಡದ ನಾದವನ್ನೇ ಹೋಲುವ ಬ್ರಹ್ಮಾಂಡದ ನಾದವೇ ಪಿಂಡಾಂಡ ಅಂದರೆ ಈ ಮಾನವ ಶರೀರದ ಒಳಗೆ ಅಂತರ್ದರ್ಶನದ, ಅಂತರ್ಗೋಚರದ, ಅಂತರ್ಶ್ರವಣದ ವಿಷಯವಾಗಿದೆ ಅಂತ ಭಾರತೀಯ ಮಹರ್ಷಿಗಳು ಹೇಳ್ತಾರೆ. ಇದನ್ನು ಅರ್ಥ ಮಾಡ್ಕೊಳ್ಳೋದು ಹೇಗೆ? ಇದು ವೈಜ್ಞಾನಿಕನ ಅಥವಾ ಅವರ ಸ್ವ ಅನುಭವ ಆ ಕಾಲಕ್ಕೆ ಸೀಮಿತವಾಗಿತ್ತಾ, ಇಲ್ಲ ಈ ಕಾಲದಲ್ಲೂ ಅದು ಮಾಡ್ಬೋದಾ ಅಂದರೆ, ಜ್ಞಾನಿಗಳ ಮತ ಅದು ಎಲ್ಲ ಕಾಲದಲ್ಲೂ ಉಂಟು, ಹಿಂದೆಯೂ ಇತ್ತು, ಈಗೂ ಇರುತ್ತೆ, ಮುಂದೇನೂ ಇರುತ್ತೆ. ಹಾಗಾದರೆ ಭಾರತೀಯ ಮಹರ್ಷಿಗಳ ಪ್ರಕಾರ ಮಾನವ ದೇಹವನ್ನೇ ಅವರು ಪ್ರಯೋಗಶಾಲೆಯಾಗಿ ಮಾಡಿಕೊಂಡಿದ್ದರು. ಅವರ ಸ್ವ ಅನುಭವ ಇವತ್ತಿಗೂ ಸತ್ಯ ಅನ್ನೋದನ್ನು ನಾವು ಗಮನಿಸೋದಾದರೆ ಅದು ಯಾವ ರೀತಿಯಾಗಿ ಗಮನಿಸ್ಬೋದು ಅಥವಾ ಯಾವ ರೀತಿಯಾದ ಒಂದು ಪ್ರಯೋಗ ಮಾಡ್ಬೋದು ಅಂದರೆ, ಬ್ರಹ್ಮಾಂಡ ಅಂದರೆ ಇಡೀ ಭೂಮಿನಲ್ಲಿ ನಮಗೆ ಸಮುದ್ರ ಎಲ್ಲ ನೋಡೇ ನೋಡಿರ್ತೀವಿ. ಆ ಸಮುದ್ರದ ಗಾಳಿ ಮತ್ತು ಸಮುದ್ರದ ಅಲೆ ನಾವು ಅದು ಚೆನ್ನಾಗಿ ಕೇಳೇ ಕೇಳಿರ್ತೀವಿ. ಯಾಕಂದರೆ ಸಮುದ್ರ ತೀರಕ್ಕೆ ಹೋದಾಗ ಆ ಭೋರ್ಗರೆಯುವಂತಹ ಅಲೆ ಮತ್ತು ಗಾಳಿಯ ವೇಗ, ಗಾಳಿಯ ಒಂದು ಏರಿಳಿತಗಳನ್ನ ನಾವು ಪ್ರತಿಯೊಂದು ಸಮುದ್ರಕ್ಕೆ ಹೋದಾಗಲೂ ಅದು ಗಮನಿಸಿರ್ತೀವಿ. ಅದು ಬ್ರಹ್ಮಾಂಡದಲ್ಲಿದೆ ಅಥವಾ ಭೂಮಿಯ ಮೇಲೆ ಯಾವುದೋ ಒಂದು ಜಾಗದಲ್ಲಿ, ಯಾವುದೋ ಒಂದು ದೇಶದ ತೀರದಲ್ಲಿ ಇದೆ ಅನ್ನೋದನ್ನು ನಾವು ಕಂಡಿರ್ತೀವಿ. ಈ ವಿಷಯವನ್ನು ನಾವು ಪಿಂಡಾಂಡದಲ್ಲಿ ಆ ರೀತಿಯಾದ ಶಬ್ದ ಕೇಳೋಕ್ಕೆ ಸಾಧ್ಯನಾ? ಈ ಮಾನವ ದೇಹದಲ್ಲಿ ಈ ಆ ರೀತಿಯಾದಂಥ ಶಬ್ದ ಕೇಳೋಕ್ಕೆ ಸಾಧ್ಯನಾ ಅಂದರೆ ಸಾಧ್ಯ. ಅದಕ್ಕೆ ಏನು ಸಾಧನ ಅಂದರೆ ಆ ಒಂದು ಸಮುದ್ರ ತೀರದಲ್ಲಿ ಸಿಕ್ಕೋ ಶಂಖ, ಅಂದರೆ ಬಲಮುರಿ ಶಂಖ ಇರಲಿ, ಎಡಮುರಿ ಶಂಖ ಇರಲಿ, ನಾವು ಬಲಗಿವಿಗಾಗಲಿ ಬ ಎಡಕಿವಿಗಾಗಲಿ ಇಟ್ಕೊಂಡು ಒಂದು ಕಿವಿನ ಮುಚ್ಕೊಂಡ್ರೆ ಆ ಸಮುದ್ರದ ತೀರದ ಆ ಗಾಳಿ ನಮಗೆ ಕೇಳುತ್ತೆ.
ಅಂದರೆ ಇದು ಮೌಢ್ಯನ ವೈಜ್ಞಾನಿಕನ ಅಂತ ಈಗ ಸ್ವಲ್ಪ ವಿಶ್ಲೇಷಣೆ ಮಾಡೋದಾದರೆ, ಆ ಬ್ರಹ್ಮಾಂಡದಲ್ಲಿ ಗಾಳಿ ಮತ್ತು ಸಮುದ್ರದ ಅಲೆಗಳು ಪಂಚಭೂತಗಳಿಂದ ಅದು ಸೃಷ್ಟಿಯಾಗಿ ಅದು ನಡೀತಾ ಇದೆ. ಆ ಶಬ್ದ ಈ ಶಬ್ದಕ್ಕೆ ಹೇಗೆ ಹೋಲ್ತಾ ಇದೆ ಅಂತಂದರೆ, ನಮ್ಮ ದೇಹವು ಕೂಡ ಪಂಚಭೂತಗಳಿಂದ ಆಗಿದೆ. ಈ ಪಂಚಭೂತಗಳಿಂದ ಇರುವಂಥ ಈ ದೇಹದೊಳಗೆ ರಕ್ತ ಚಲನೆ ಆಗ್ತಾ ಇರುವಂತಹ ವೇಗ ಮತ್ತು ಶಬ್ದ ನಮಗೆ ಕಿವಿಗೆ ಗೋಚರ ಆಗತ್ತೆ. ಅಥವಾ ನಮಗಿವಾಗ ಅಂತಃಶ್ರವಣದ ವಿಷಯ ನಮಗೆ ಆಚೆ ಕಡೆ ಕಿವಿಗೆ ಹ್ಯಾಗೆ ಕೇಳ್ತಾ ಈ ತಮಟೆಗೆ ಅಂತಂದರೆ, ವೈಜ್ಞಾನಿಕವಾಗಿ ವೈದ್ಯರು ಹೇಳೋ ಪ್ರಕಾರ ರಕ್ತಗಳು ನಮ್ಮ ದೇಹದಲ್ಲಿ ರಕ್ತ ಕಣಗಳು ಹರಿತಾ ಇರುವಂತಹ ಶಬ್ದ ಇದಾಗಿದೆ. ಅಂದರೆ ಬ್ರಹ್ಮಾಂಡದ ಶಬ್ದ ಮತ್ತು ಸಮುದ್ರ ತೀರದ ಶಬ್ದ, ಬ್ರಹ್ಮಾಂಡ ಶಬ್ದ ಅನ್ನೋಕ್ಕಿಂತ ಸಮುದ್ರ ತೀರದಲ್ಲಿರ್ತಕ್ಕಂತಹ ಶಬ್ದ ನಮ್ಮ ದೇಹದಲ್ಲಿರೋ ಶಬ್ದ ಸಾಮ್ಯತೆ ಇದೆ, ಬಹುತೇಕ ಸಾಮ್ಯತೆ ಇದೆ. ನೂರಕ್ಕೆ ನೂರರಷ್ಟು ಅಲ್ಲದಿದ್ದರೂ ನೂರಕ್ಕೆ ತೊಂಬತ್ತೊಂಬತ್ತು ಪಾಯಿಂಟ್ ಎಂಟು ಒಂಬತ್ತರಷ್ಟು ಸಾಮ್ಯತೆ ಇದೆ. ಇದನ್ನು ಶಂಖದಲ್ಲೇ ಮಾಡಬೇಕಾ ಅಂದರೆ ಶಂಖದಲ್ಲಿ ಮಾಡಿದ್ರೆ ಉತ್ತಮ. ಶಂಖ ಇಲ್ಲ ಅಂದರೆ ಈಗ ಯಾರನ್ನ ನೀವು ಪ್ರಯೋಗ ಮಾಡೋಕ್ಕೆ ಸಿದ್ಧ ಇದ್ದರೆ ನೀವು ಈಗ ಈ ಚಾನಲ್ ನೋಡ್ತಾನೆ ಕಿವಿನ ಹತ್ರ ಹಿಂಗೆ ಇಟ್ಕೊಳ್ಳಿ, ಸ್ವಲ್ಪ ಸೆಟ್ ಮಾಡ್ಕೋಬೇಕಾಗತ್ತೆ. ಈ ಥರ ಈ ಥರ ಸೆಟ್ ಮಾಡ್ಕೋಬೇಕಾಗತ್ತೆ. ಒಂದು ಕಡೆಯಿಂದ ಗಾಳಿ ಬರೋ ಥರ ಸೆಟ್ ಮಾಡಿಕೊಂಡ್ರೆ ಹಾಂ, ಈಗ ಆ ಅಂತರ್ಶ್ರವಣದ ಆ ಸಮುದ್ರ ತೀರದ ಶಬ್ದ ನಮಗೂ ಕೇಳುತ್ತೆ. ಹಾಗಾಗಿ ಪ್ರಣವನಾದವು ಮಹರ್ಷಿಗಳ ಪ್ರಕಾರ ಅಂತರ್ಶ್ರವಣದ ವಿಷಯವೂ ಆಗಿದೆ ಹಾಗೂ ಬ್ರಹ್ಮಾಂಡದ ಇಡೀ ವಿಶ್ವದ ಶಕ್ತಿಯು ಓಂಕಾರ ಪ್ರಣವವಾಗಿದೆ ಅನ್ನೋದು ಎಷ್ಟು ವೈಜ್ಞಾನಿಕವಾಗಿ ಸತ್ಯವಾಗಿದೆಯಲ್ವೇ? ಇದು ಪ್ರಯೋಗಬದ್ಧವಾಗೂ ನಾವು ಕಂಡುಕೊಳ್ಳೋ ವಿಷಯ ಆಗಿದೆ. ಭಾರತೀಯ ಮಹರ್ಷಿಗಳ ಪ್ರಕಾರ ನಾವು ಅವರು ಕೊಟ್ಟಂತಹ ವಿಷಯಗಳ ಮೇಲೆ ವಿಶ್ವಾಸವನ್ನಿಟ್ಟು ಆ ದಿಶೆಯಲ್ಲಿ ಸಾಧನೆ ಮಾಡಿದ್ರೆ ಖಂಡಿತವಾಗೂ ನಿಶ್ಚಿತ ಫಲ ಅವರಿಗೇನು ಸಿಕ್ಕಿದೆಯೋ ಅದೇ ಉತ್ತರ ನಮಗೂ ಸಿಕ್ಕತ್ತೆ ಎಂಬುದಾಗಿ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದೊಂದಿಗೆ ಭೇಟಿಯಾಗೋಣ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ.